Welcome by my YouTube channel. ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಡೇ ವ್ಲಾಗ್ ಮಾಡೋಣ ಅಂತ ಸಂಡೇ ವ್ಲಾಗ್ ಮಾಡ್ತಾಯಿದ್ದೆ. ಇವತ್ತೇನು ಸ್ಪೆಷಲ್ ಅಂದರೆ, ವ್ಲಾಗಲ್ಲಿ ನನ್ನ ಮಗಳಿರ್ತಾಳೆ, ಆಮೇಲೆ ನಮ್ಮ ರೂಮ್ ಇರುತ್ತೆ. ಇದೆಲ್ಲ ಕ್ಲೀನ್ ಮಾಡಬೇಕು ಇವತ್ತು. ತುಂಬ ದಿನಗಳೇ ಆಗಿತ್ತು ಕ್ಲೀನ್ ಮಾಡಿ. ಈ ಬಟ್ಟೆ ರಾಶಿ ನೋಡಿ ನೋಡಿ ನನಗೇ ಬೇಜಾರಾಗೋಗಿತ್ತು, ಟೈಮ್ ಸಿಕ್ಕಿರಲಿಲ್ಲ. ಇವತ್ತು ಸಂಡೇ ಅಂತ ಮಾಡೋಣ ಅಂತ ರೆಡಿ ಮಾಡಿಕೊಂಡು, ಎಲ್ಲ ರೆಡಿ ಅನ್ನೋಕ್ಕೇನಿಲ್ಲ, ಕೆಲಸ ಎಲ್ಲ ಮುಗಿಸ್ಕೊಂಡು ಮಾಡೋಣ ಅಂತ ಕೂತೆ. ಅಷ್ಟರಲ್ಲಿ ನನ್ನ ಮಗಳು ವರ್ಕ್ ಮಾಡ್ತಾಯಿದ್ಲು. ಅವಳಿಗೂ ಸ್ವಲ್ಪ ಕಾಡಿಸ್ದೆ, ಏನು ಬರೀತಿದೀಯಾ ಏನಿಲ್ಲ ಅಂತ. ಅಮ್ಮ ಅವಳು ಫ್ರೂಟ್ಸ್ ನೇಮು, ಆಮೇಲೆ ಟೇಬಲ್ಸು, ವೆಜಿಟೇಬಲ್ಸ್ ಬರಿತಿದ್ದೀನಮ್ಮ ಅಂತ ಅಂದ್ಲು. ಅದೇನು ಅಂತ ನಾನು ಕೇಳ್ತಾಯಿದ್ದೆ. ಅವಳು ಹೇಳ್ತಾಯಿದ್ಲು, ಅದು ಟೊಮೆಟೊ ಅಮ್ಮ ಅಂತ ಹೇಳ್ತಿದ್ಲು. ಇಲ್ಲ ಪೊಟ್ಯಾಟೊ ಅಂತ ನಾನು ಹೇಳ್ತಾಯಿದ್ದೆ. ಇಲ್ಲ ಟೊಮ್ಯಾಟೊ ಅಂತಲೇ ಹೇಳ್ತಾಯಿದ್ಲು. ಹಾಗೆ ಸ್ವಲ್ಪ ಕಾಡಿಸ್ದೆ, ತುಂಬ ಅಂದರೆ ತುಂಬ ಕಾಡಿಸ್ದೆ ನಮ್ಮ ಜಾನುಗೆ. ಅವಳ ಹೆಸರು ಕೃತಿಕಾ, ನಾವು ಮನೇಲಿ ಜಾನು ಜಾನು ಅಂತೀವಿ. ಅದನ್ನೆಲ್ಲ ನೋಡಿಕೊಂಡು ನೋಡಿಕೊಂಡು ಬರಿತಾಯಿದ್ಲು. ಟೇಬಲ್ಸ್ ಎಲ್ಲ ಕಲ್ತಿದ್ಲು. ಟೇಬಲ್ಸ್ ಎಲ್ಲ ಕಲ್ತಾದ್ಮೇಲೆ ಬರಿತಾಯಿದ್ಲು. ಅಮ್ಮ ಇದು ನಾನು ಬರಿತೀನಿ ನೋಡು, ಕೇಳು, ಹೇಳ್ತೀನಿ ಕೇಳು ಕೇಳು ಅಂತಿದ್ಲು. ಇಲ್ಲ ನಾನು ಕೇಳಲ್ಲ, ನಾನು ಮಾಡಲ್ಲ ಅಂತ ನಾನು ಕಾಡಿಸ್ತಾ ಇದ್ದೆ. ಅಮ್ಮ ಕೇಳು ಕೇಳು ಅಂತಿದ್ಲು. ಆಯಿತು ಅಂತ ಅದೆಲ್ಲ ನೋಡ್ಕೊಂಡು ನೋಡ್ಕೊಂಡು ಸ್ಲೇಟಲ್ಲಿ ಬರಿತಿದ್ಲು. ಬರೆದಾದ್ಮೇಲೆ ಇವತ್ತಿನ ದಿನ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿತ್ತು. ಓಕೆ ಓಕೆ ಅನ್ನೋ ಥರ ಇತ್ತು. ಯಾಕಂದರೆ ಕೆಲಸದಲ್ಲೇ ಫುಲ್ ಬ್ಯುಸಿ ಆಗೋಯ್ತಲ್ಲ, ಟೈಮ್ ಹೇಗೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಟೊಮ್ಯಾಟೊ ಪೊಟ್ಯಾಟೊ ಅಂತ ಹೇಳ್ತಾಯಿದ್ಲು. ಇಲ್ಲ ಮೇಲಿರೋದು ಪೊಟ್ಯಾಟೊ, ಕೆಳಗಿರೋದು ಟೊಮ್ಯಾಟೊ ಅಂತ ಹೇಳ್ತಿದ್ದೆ. ಅವಳು ಇಲ್ಲ ನಾನು ಫ್ರೂಟ್ಸ್ ನೇಮ್ ಹೇಳ್ತೀನಿ ನೋಡು, ಕೇಳಮ್ಮ ಕೇಳು ಅಂತಿದ್ಲು. ಆಯಿತು ಹೇಳು ಅಂತ ಹೇಳ್ತಿದ್ಲು. ಅದು ಯಾಕೋ ಸೌಂಡ್ ಬರಲಿಲ್ಲ. ಅವಳು ಹೇಳ್ತಾಯಿದ್ಲು ಬನಾನಾ, ಆ್ಯಪಲ್, ಆರೆಂಜ್, ಮ್ಯಾಂಗೋ ಅಂತ. ಅದು ಸೌಂಡ್ ಬರಲಿಲ್ಲ. ಸೊ ಹಾಗಾಗಿ ನಾನೇ ವಾಯ್ಸ್ ಓವರ್ ಕೊಟ್ಟರೆ ಆಯಿತು ಬಿಡು ಅಂತ ಸುಮ್ಮನಾದೆ. ಅವಳ ಹೇರ್ ಸ್ಟೈಲು, ಅವಳು ಇರೋದು ನೋಡಿ ಇವತ್ತು ತುಂಬ ರೇಗಿಸ್ದೆ. ಯಾಕಮ್ಮ ಆ ಥರ ರೇಗಿಸ್ದೆ ಅಂತ ಅವಳು ನನ್ನ ಕೇಳ್ತಾಯಿದ್ಲು. ತಿರ್ಗಾ ಉಲ್ಟಾ ಕ್ವಶನ್ ಕೇಳ್ತಾಯಿದ್ಲು. ಹೋಗಲಿ ಅಂತ ಸ್ವಲ್ಪ ಕಾಡಿಸಿ ಸ್ವಲ್ಪ ಅಳಿಸ್ದೆ. ಹಾಗೆ ಅವಳೇನು ಅಳಲಿಲ್ಲ, ಸ್ವಲ್ಪ ಕಾಡಿಸ್ದೆ ಅಷ್ಟೇ, ರೇಗಿಸ್ದೆ. ಅವಳು ಯಾವಾಗಲೂ ಜಡೆ ಹಾಕ್ಕೋತಾ ಇದ್ಲು, ಹೋಗಲಿ ಅಂತ ಸುಮ್ಮನಾದೆ. ಆಮೇಲೆ ಆ ಬಟ್ಟೆನೆಲ್ಲ ಅವಳೇ ಕಿತ್ತಾಡಿ ಇರೋದು. ಅದನ್ನೆಲ್ಲ ಕಿತ್ತಾಡಿ ಎಲ್ಲ ಯಾರು ಕ್ಲೀನ್ ಮಾಡ್ತಾರೆ ಅಂತ ಕೇಳ್ತಿದ್ದೆ. ನೀನು ಮಾಡಮ್ಮ ಅಂತಿದ್ಲು. ನಾನೊಬ್ಬಳೇ ಮಾಡಬೇಕಾ ಅಂದರೆ, ಇಲ್ಲ ಇಬ್ಬರು ಸೇರಿ ಮಾಡೋಣ ಅಂತಿದ್ಲು. ಮತ್ತು ಬಾ ಅಂದರೆ, ಇಲ್ಲ ಇರು ಸ್ವಲ್ಪ ವರ್ಕಿದೆ ವರ್ಕಿದೆ ಅಂತ ವರ್ಕ್ ಮಾಡ್ತಾಯಿದ್ಲು ನನ್ನ ಮಗಳು. ಮತ್ತೆ ಶುರು ಹಚ್ಕೊಂಡ್ಲು, ನಾನು ಹೇಳ್ತೀನಿ ಕೇಳು, ನಾನು ಹೇಳೋದನ್ನ ನೀನು ಕೇಳು ಅಂತ. ಅವಳು ಹೇರ್ ಸ್ಟೈಲ್ ನೋಡಿ ನಾನೇ ತುಂಬ ಕಾಡಿಸ್ತಾ ಇದ್ದೆ.
ಮ್ಯಾಂಗೋ ಆರೆಂಜ್ ಎಲ್ಲ ಹೇಳ್ತಿದ್ಲು, ಅದು ಸೌಂಡು ಕೇಳಿಸ್ತಿರಲಿಲ್ಲ. ಈಗ ಅವಳ ಹೇರ್ ಸ್ಟೈಲ್ ನೋಡಿ ನನಗೆ ನಗು ಬಂತು. ಏನದು ಹೇರ್ ಸ್ಟೈಲು, ನೀನು ಇರೋದೇನು ಅಂತ ನಾನು ಹೇಳಿದರೆ ಸ್ಟೈಲು ಸ್ಟೈಲು ಅಂತ ಮಾಡ್ತಾಯಿದ್ಲು. ಹೋಗಲಿ ಅಂತ ಅವಳನ್ನ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಕೆಲಸ ಇತ್ತು ಅಲ್ವ, ಮುಂದಿನ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿದೆ. ಮಾಡೋ ತನಕ ಬೇಜಾರು, ಕೆಲಸ ಸ್ಟಾರ್ಟ್ ಮಾಡಾದಮೇಲೆ ಏನು ಬೇಜಾರಾಗಲ್ಲ. ರೂಮು, ಬಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಮೂರು ಜನದ್ದು ಮೂರು ಬಟ್ಟೆ ಸಪ್ರೇಟ್ ಸಪ್ರೇಟ್ ಮಾಡಬೇಕಾಗಿತ್ತು, ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡ್ವಿ. ಅಮ್ಮ ನಾನು ಹೆಲ್ಪ್ ಮಾಡ್ತೀನಿ, ನೀನು ಹೆಲ್ಪ್ ಮಾಡು, ನಾನು ಹೆಲ್ಪ್ ಮಾಡ್ತೀನಿ, ಇಲ್ಲ ಇಬ್ಬರು ಸೇರಿ ಕೆಲಸ ಮಾಡೋಣ ಅಂತಿದ್ಲು. ಓಕೆ ಅಂತ ಫಸ್ಟ್ ಮಗಳ ಬಟ್ಟೆನೇ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅವಳ ಬಟ್ಟೆ ಇದಿಷ್ಟು, ಇಷ್ಟು ಬಟ್ಟೆ ಇದ್ದರೂ ನಮ್ಮ ಜಾನು ನನಗೆ ಬಟ್ಟೆ ಇಲ್ಲ, ನನಗಿಷ್ಟ ಇಲ್ಲ, ಇದು ಇಷ್ಟ ಇಲ್ಲ, ಬೇರೆ ಬೇಕು ಬೇರೆ ಬೇಕು ಅಂತಿರ್ತಾಳೆ. ಏನೋ ನಾನು ಹಾಗೆ ಅದೇ ಥರ ಮಾಡ್ತಾಯಿದ್ದೆ ಅಂತೆ. ಮನೇಲಿ ಹೆಣ್ಮಕ್ಳು ಇರೋದೇ ಚೆಂದ ಅಲ್ಲ, ನಾವೇನು ಕೆಲಸ ಮಾಡ್ತಿದ್ರೂ ಅದರಲ್ಲಿ ಹೆಲ್ಪ್ ಮಾಡೇ ಮಾಡ್ತಾರೆ. ಅವಳ ಬಟ್ಟೆನ, ನಮ್ಮ ಬಟ್ಟೆನ, ಅವ್ರ ಪಪ್ಪ ಬಟ್ಟೆನ ಸಪ್ರೇಟ್ ಸಪ್ರೇಟ್ ಮಾಡ್ತಾಯಿದ್ಲು. ಎಲ್ಲ ಸಪ್ರೇಟೆಲ್ಲ ಮಾಡಿಕೊಂಡು ಬಟ್ಟೆ ಮಡ್ಚೋಕೆ ಸ್ಟಾರ್ಟ್ ಮಾಡಿದ್ವಿ. ಈ ಡ್ರೆಸ್ ಬಂದುಬಿಟ್ಟು ನಮ್ಮ ಜಾನು 2, 2.5 ವರ್ಷ, 2 ವರ್ಷ ಬರ್ಡೇಗೆ ತೊಗೊಂಬಂದಿದ್ರು ಅವ್ರ ಅಜ್ಜಿ. ಪ್ರತಿ ಸರಿ ಬರ್ಡೇಗೂ ಅವ್ರ ಅಜ್ಜಿನೇ ತರೋದು ಅವಳಿಗೆ ಡ್ರೆಸ್ಸು. ತುಂಬ ಚೆನ್ನಾಗಿದೆ, ಸ್ವಲ್ಪ ಮೇಲಾಗುತ್ತೆ ಅಷ್ಟೇ, ಹಾಗಾಗಿ ಅದನ್ನೇ ಹಾಗೆ ಇಟ್ಟಿದ್ದೀನಿ. ಅವಳು ಬಟ್ಟೆ ಮಡಿಸ್ತಾ ಇದ್ಲು, ಮಡಚಿ ಮಡಚಿ ಕೊಡ್ತಾಯಿದ್ಲು, ನಾನು ಇಡ್ತಾಯಿದ್ದೆ. ಅವಳಿಗೆ ಎಷ್ಟಾಗುತ್ತೋ ಅಷ್ಟು ಮಡಚಿ ಮಡಚಿ ಕೊಡ್ತಿದ್ಲು. ಆಯಿತು ಅಂತ ನಾನು ನೀಟಾಗಿ ಮಡಚಿ ಅವಳ ಬಟ್ಟೆನೆಲ್ಲ ಒಂದು ಬ್ಯಾಗಲ್ಲಿ ಹಾಕಿಡೋಣ, ಚೆನ್ನಾಗಿರೋ ಬಟ್ಟೆ ಬೇರೆ, ಡೈಲಿ ವೇರ್ ಬಟ್ಟೆ ಬೇರೆ, ಸ್ಕೂಲ್ ಯೂನಿಫಾರ್ಮ್ಗಳು ಬೇರೆ ಅಂತ ಸಪ್ರೇಟ್ ಸಪ್ರೇಟ್ ಮಾಡ್ತಾ ಹಂಗೆ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇದು ಈ ವರ್ಷ ಬರ್ಡೇ, ಮೊನ್ನೆ ಜುಲೈ ಹೋಯ್ತಲ್ಲ ಆ ವರ್ಷದ ಬರ್ಡೇ ಇದು. ಬರ್ಡೇ ಫ್ರಾಕ್ ಇದನ್ನು ತುಂಬ ಚೆನ್ನಾಗಿದೆ. ಇದು ಫಸ್ಟ್ ಬರ್ಡೇ ಡ್ರೆಸ್ ಇದು. ಇವ್ರ ಅಜ್ಜಿ ಮಂಗಳೂರಲ್ಲಿ ತಂದಿರೋದು, ಈಗೂ ಹಾಗೇ ಇದೆ, ಸ್ವಲ್ಪ ಮೇಲೆ ಆಗುತ್ತೆ, ಪರವಾಗಿಲ್ಲ, ಚೆನ್ನಾಗಿದೆ. ಇದನ್ನು ಬರ್ಡೇಗಂತಲೇ ತೊಗೊಂಡಿದ್ಲು ಈ ವರ್ಷ, ಆದರೆ ಹಬ್ಬಕ್ಕೆಲ್ಲ ಹಾಕ್ಕೊಂಡ್ಲು, ಗಣೇಶ ಹಬ್ಬ ಅದೆಲ್ಲ ಬಂತಲ್ಲ. Crop top, lehenga, top, veil. ಇನ್ನೊಂದು ಏನು ಗೊತ್ತಾ, ನನ್ನ ಮಗಳು ಯಾವ ಡ್ರೆಸ್ ತೊಗೊಂಡ್ರು ವೇಲ್ ಇರಲೇಬೇಕು ಕಂಪಲ್ಸರಿ. ಆದರೂ ಹಾಕೋತಾಳೆ. ಫ್ಯಾನ್ಸಿ ಫ್ಯಾನ್ಸಿ ಹಾಕಬೇಕು ಅನ್ನೋ ಆಸೆ ನಂದು, ಆದರೆ ಅವಳು ಫ್ಯಾನ್ಸಿ ಫ್ಯಾನ್ಸಿ ಹಾಕಲ್ಲ, ಟ್ರೆಡಿಷ್ನಲ್ಲೇ ಹಾಕ್ತಾಳೆ. ಈ ಡ್ರೆಸ್ ಬಂದುಬಿಟ್ಟು ಅವ್ರ ಸ್ಕೂಲಲ್ಲಿ ರಾಧೆ ಡ್ರೆಸ್ ರಾಧೆ ಮಾಡ್ಕೊ ರೆಡಿಯಾಗಿ ಬನ್ನಿ ಅಂತ ಹೇಳಿದ್ರಂತೆ. ಅವಾಗ ಹೊಸ ಡ್ರೆಸ್ಸೇ ಬೇಕು ನನಗೆ ಅಂತಂದು ಈ ಡ್ರೆಸ್ಸನ್ನು ತೊಗೊಂಡ್ಳು. ಅದು ಮೇಲ್ಗಡೆ ಟಾಪು, ಇದಕ್ಕೆ ಕೆಳಗಡೆ ಲೆಹೆಂಗಾ, ಈ ಥರ ವೈಟು, ಅದಕ್ಕೆ ಹಿಂಗೆ ಪಟ್ಟಿ ಬಂದಿದೆ. ಇದೊಂದು ವೇಲು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾಳೆ ನಮ್ಮ ಜಾನು ಈ ಡ್ರೆಸ್ಸಲ್ಲಿ.
ಅದು ಯಾರು ತಂದಿರೋದು ಡ್ರೆಸ್?
ಈ ಡ್ರೆಸ್ ಯಾರು ತಂದಿದ್ದು ನೀವೇ ಕೇಳಿ, ಅವಳು ಹೇಳ್ತಾಳೆ.
ದೊಡ್ಡಮ್ಮ ತಂದಿರೋದು. ಬೆಂಗಳೂರು ದೊಡ್ಡಮ್ಮ.
ಯಾರು?
ಬೆಂಗಳೂರು ದೊಡ್ಡಮ್ಮ.
ಬೆಂಗಳೂರು ದೊಡ್ಡಮ್ಮ. ಅವ್ರಿಗೆ ಹಾಯ್ ಮಾಡು, ಹಾಯ್ ದೊಡ್ಡಮ್ಮ.
ಹಾಯ್ ದೊಡ್ಡಮ್ಮ.
ಫೈನಲಿ ಎಲ್ಲ ಡ್ರೆಸ್ಸು ನೀಟಾಗಿ ಬ್ಯಾಗಲ್ಲಿ ಹಾಕಿದ್ವಿ. ಡೈಲಿ ವೇರ್ ಬೇರೆ, ಇದು ಬೇರೆ. ಅಮ್ಮ thank you mummy ಅಂತ ಹೇಳ್ತಿದ್ಲು. ಆಯಿತು ಅಂತ ಅವಳ ಡ್ರೆಸ್ ಮಡಚಿಟ್ಟು, ಇದೆಲ್ಲ ನನ್ನ ಡ್ರೆಸ್ಸು, ನನ್ನ ಬಟ್ಟೆನೆಲ್ಲ ಕ್ಲೀನ್ ಮಾಡಿಕೊಂಡು ಸೆಟ್ ಮಾಡಿಕೊಂಡೆ. ಫೈನಲಿ ಈ ಬೆಡ್ನ ನೀಟಾಗಿ ಕ್ಲೀನ್ ಮಾಡಿದ್ದೆ ನಾನು.
ಮತ್ತೆ ಬೆಡ್ ಮೇಲೆ.
ಅಷ್ಟೆಲ್ಲ ಗಲೀಜು ಮಾಡಿದ್ಲು, ಏನು ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಆದೆ. ಈ ಫೈನಲಿ ಇಷ್ಟು ಕೈಲೇ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಜೋಡಿಸ್ಕೊಂಡ್ವಿ ಇಬ್ಬರೂ. ಲಾಸ್ಟಿಗೆ ಹೊಟ್ಟೆ ಹಸಿತಾಯಿತು, ಟೈಮ್ ಆಗಿತ್ತು ಅಂತ ಸ್ವಲ್ಪ ಅನ್ನ ಸಾಂಬಾರು ಊಟ ಮಾಡಿದೆ, ಅವಳು ಊಟ ಮಾಡಿದ್ಲು. ಮತ್ತೆ ಬುಕ್ ಹಿಡ್ಕೊಂಡ್ಳು ಅವಳು ನಮ್ಮ ಜಾನು. ನಾನು ಬರಿತೀನಿ, ಸ್ವಲ್ಪ ಹೊತ್ತು ಮಲಗು ಅಮ್ಮ ಅಂದರೆ, ಇಲ್ಲ ಮಲಗಲ್ಲಮ್ಮ, ನನಗೆ ನಿದ್ದೆ ಬರ್ತಾಯಿಲ್ಲ, ನಾನು ಹೋಮ್ವರ್ಕ್ ಮಾಡ್ತೀನಿ ಅಂತ ಸುಮ್ಮನೆ ಅವನೇ ONE 1 TWO2 ಅವನೇ ಬರಿತಾ ಓದ್ತಾ ಕೂತ್ಲು ನನ್ನ ಮಗಳು. ತುಂಬ ಅಂದರೆ ತುಂಬ ಇಂಟ್ರೆಸ್ಟ್ ಅವಳಿಗೆ, ಪರವಾಗಿಲ್ಲ, ಹೇಳಿದ ತಕ್ಷಣ ಕಲಿತಾಳೆ. ಈ ಅಕ್ಷರ ಇದೆ ಅಂತ ನೆನ್ಪಿಟ್ಕೊಂಡಿರ್ತಾಳೆ, ಅಷ್ಟು ಹುಷಾರಿದ್ದಾಳೆ, ಚೆನ್ನಾಗಿ ಓದ್ತಾಳೆ. ಇವಾಗ ಈಗ ಚೆನ್ನಾಗಿ ಓದ್ತಾ ಇದ್ದಾಳೆ, ಮುಂದೆ ಏನು ಗೊತ್ತಿಲ್ಲ. ರಾಯರ ಆಶೀರ್ವಾದ ಸದಾ ಇರಲಿ ನನ್ನ ಮಗಳ ಮೇಲೆ, ಮನೆ ದೇವ್ರ ಆಶೀರ್ವಾದನೂ ಇರಲಿ. ಅವಳು ವರ್ಕ್ ಮಾಡ್ತಾಯಿದ್ಲು. ನಾನು ಸಾಕು ಮಲ್ಕೋ ಸ್ವಲ್ಪ ಹೊತ್ತು ಅಂದರೆ, ಇಲ್ಲ ನಿದ್ದೆ ಇಲ್ಲ ಬರ್ತಿಲ್ಲಮ್ಮ ಅಂತಂದ್ಲು. ಆಯಿತು ಅಂತ ಅವಳ ಪಾಡಿಗೆ ಅವಳು ಬರಿತಾಯಿದ್ಲು, ನಾನು ಅದನ್ನ ನೋಡ್ತಾಯಿದ್ದೆ. 10ವರೆಗೂ ಬರೆದು 11, 12 ಬರಿತಾಯಿದ್ಲು. ಅದನ್ನ ನೋಡ್ತಾ ಕೂತೆ ನೋಡೋಣ ಅಂತ. ಆಮೇಲೆ ಫೈನಲ್ಲಿ ಹೇಳಿದ್ಲು, ಅಲ್ಲ ಹೋಮ್ವರ್ಕ್ ಮಾಡಿಯಾ ಅಂತ ಕೇಳಿದೆ. ಹ್ಞೂ ಮಾಡಿದ್ದೀನಮ್ಮ ತೋರಿಸು ಅಂದಾಗ ತೋರಿಸಿದ್ಲು. ಈ ಸರಿ ಎರಡೇ ಬುಕ್ ಕೊಟ್ಟಿದ್ದರು. ಹಾಲಿಡೇಸ್ ಬಂದರೆ ತುಂಬ ವರ್ಕ್ ಕೊಡ್ತಾರೆ, ಈ ಸರಿ ಯಾಕೋ ಕೊಟ್ಟಿಲ್ಲ. ಸ್ಯಾಟರ್ಡೇನೂ ಸ್ಕೂಲ್ ಇರಲಿಲ್ಲ, ಸಂಡೇನೂ ಅಲ್ವ, ಹಾಗಾಗಿ ಎರಡೇ ಕೊಟ್ಟಿದ್ರಂತೆ. ತೋರಿಸಿದ್ಲು, ಹೋಮ್ವರ್ಕ್ ಮಾಡಿದ್ದಾಳೆ. ನಾನೇನೋ ಮಾಡಿಲ್ಲ ಅಂತ ಅಂದ್ಕೊಂಡಿದ್ದೆ, ಮಾಡಿದ್ದಾಳೆ ಹೋಮ್ವರ್ಕು ಎಲ್ಲ ಮುಗಿಸಿದ್ದೀನಮ್ಮ ಅಂತೆಲ್ಲ ಹೇಳಿದ್ಲು. ನೀಟಾಗಿ ಬರೀತಾಳೆ. ಅವಳಿಗೆ ಕನ್ನಡ ಒಂದೇ ಪ್ರಾಬ್ಲಮ್ಮು, ಪರವಾಗಿಲ್ಲ ಇವಾಗಿವಾಗ ಕನ್ನಡನೂ ತುಂಬ ಚೆನ್ನಾಗಿ ಬರೀತಾ ಇದ್ದಾಳೆ. ಹೋಗ್ತಾ ಹೋಗ್ತಾ ಇನ್ನೂ ಕಲಿತಾಳೆ. ಲಾಸ್ಟಿಗೆ ಹೋಮ್ವರ್ಕ್ ತೋರಿಸಿದ್ಲು. ಆ ಬ್ಯಾಗು ಆ ಬ್ಯಾಗಲ್ಲಿ ಇಟ್ಟಿದ್ದೀನಮ್ಮ ಅಂದ್ಲು. ಇಲ್ಲ, ಇಲ್ಲೇ ಹೊರಗಡೆ ಇದೆ ವರ್ಕ್ ಬುಕ್ ಅಂತ ಹೇಳಿದ್ಲು. ಆಯಿತು ಅಂತ ಅದನ್ನೇ ನೋಡ್ಕೊಂಡು ನೋಡ್ಕೊಂಡು ಹೋಮ್ವರ್ಕ್ ಬರೀತಾ ಇದ್ಲು.
ರೇಸರ್ ಒಂದು ಕಡೆ, ಸ್ಕೇಲ್ ಒಂದು, ಪೆನ್ಸಿಲ್ ಒಂದು ಕಡೆ. ನನ್ನ ಮಗಳು ಏನಿಲ್ಲ ಅಂದರೂ ಒಂದು ವರ್ಷ ಸ್ಕೂಲ್ ಮುಗಿಯೋದ್ರೊಳಗೆ ಒಂದು ಬಾಕ್ಸ್ ಪೆನ್ಸಿಲ್ಲು, ಒಂದು ಬಾಕ್ಸ್ ರಬ್ಬರ್ ಖಾಲಿ ಖಾಲಿ ಆಗೋಯ್ತು ಆಲ್ರೆಡಿ. ಆ ಸ್ಕೂಲ್ ಬ್ಯಾಗ್ ಎರಡನೇ ಸ್ಕೂಲ್ ಬ್ಯಾಗ್ ಅವಳದು. ಒಂದೊಂದೇ ಕಿತಾಪತಿ ಮಾಡ್ಕೊಂಡು ಬರ್ತಾಳೆ. ಲಂಚ್ ಬ್ಯಾಗು ಒಂದರಲ್ಲೇ ಇದ್ದಾಳೆ ಯಾಕೋ. ಹೋಮ್ವರ್ಕ್ ತೋರಿಸಿದ್ಲು ನೋಡಿ, ಹೋಮ್ವರ್ಕ್ ಮಾಡಿದ್ದೀನಿ, ಸುಳ್ಳು ಹೇಳಲ್ಲ ನಾನು, ನೋಡು ಅಂತ ಹೋಮ್ವರ್ಕು ತೋರಿಸಿದ್ಲು. ಒಂದೇ ಕೊಟ್ಟಿದ್ದಾರಾ ಇಲ್ಲ ಇನ್ನೊಂದು ಕೊಟ್ಟಾರಾ ಅಂತ ತೋರಿಸಿದ್ಲು. ಅದನ್ನು ನೋಡಿದೆ, ನೀಟಾಗಿ ಪರವಾಗಿಲ್ಲ, ಹ್ಯಾಂಡ್ ರೈಟಿಂಗ್ ನೀಟಾಗಿ ಬರೆದಿದ್ದಾಳೆ. ನೋಡಿದೆ, ಪರವಾಗಿಲ್ಲ, ಚೆನ್ನಾಗಿ ಬರೆದಿದ್ದಾಳೆ. ಬರೆದಾದ್ಮೇಲೆ ಸರಿ ನಾನು ಬರಿತೀನಮ್ಮ, ನಾನು ಹೋಮ್ವರ್ಕ್ ಮಾಡಿದ್ದೀನಿ ಅಂತ ಅವಳ ಪಾಡಿಗೆ ಅವಳು ರೀಡ್ ಮಾಡಿಕೊಂಡು ವರ್ಕ್ ಬುಕ್ಕನ್ನ ಸ್ಟಾರ್ಟ್ ಮಾಡಿಕೊಂಡ್ಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. Thank you for watching.